Hi friends, welcome back to Maitri's Cooking and Creations. ಇವಾಗ ನೋಡಿ, ಹಲಸಿನ ಸೀಸನ್ ಸ್ಟಾರ್ಟ್ ಆಗಿದೆ ಅಲ್ವಾ? ಹಲಸಿನ ಕಾಯಿ ಹಣ್ಣು ನಾವು ಉಪಯೋಗಿಸಿ ಹಲಸಿನ ಬೀಜವನ್ನು ಜಾಸ್ತಿ ಉಪಯೋಗಿಸೋದಿಲ್ಲ. ಹಲಸಿನ ಬೀಜ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಜಾಸ್ತಿ ಪ್ರೋಟೀನ್ ಅಂಶ ಇದರಲ್ಲಿ ಇರುತ್ತೆ. ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನಂತೂ ಒಂದೇ ಒಂದು ಹಲಸಿನ ಬೀಜವನ್ನು ವೇಸ್ಟ್ ಮಾಡೋದಿಲ್ಲ. ಹಲಸಿನ ಬೀಜದಲ್ಲಿ ತುಂಬ ವೆರೈಟಿ ಅಡುಗೆಗಳನ್ನು ಮಾಡ್ತೀನಿ. ಎಲ್ಲವನ್ನು ನಾನು ಇನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಡುಗೆಗಳನ್ನೆಲ್ಲ. ನೋಡಿ, ಇವಾಗ ನಾನು ಹಲಸಿನ ಬೀಜವನ್ನು ಈ ಥರ ಸಿಪ್ಪೆಯನ್ನು ತೆಗೆದಿಟ್ಕೊಂಡಿದ್ದೀನಿ. ಯಾವ ಥರ ಸಿಪ್ಪೆ ತೆಗೆದು ಅಂತ ನಿಮಗೆ ನಾನು ಹೇಳ್ತೀನಿ. ಈ ಥರ ಸಿಪ್ಪೆಯನ್ನು ತೆಗೆದುಕೊಂಡು ಹಲಸಿನ ಬೀಜವನ್ನು ಬೇಯಿಸ್ಕೊಂಡು ಇದರಿಂದ ಒಂದು ಈಸಿ ಆದಂಥ ಬೆಳಗಿನ ತಿಂಡಿಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ರುಚಿಕರವಾಗಿ ಕೂಡ ಆಗುತ್ತೆ, ಹೆಲ್ದಿ ರೆಸಿಪಿ ಅಂತ ಕೂಡ ಹೇಳ್ಬೋದು ಫ್ರೆಂಡ್ಸ್. ನೀವು ಕೂಡ ಖಂಡಿತ ಮಾಡಿ ನೋಡಿ ಈ ರೆಸಿಪಿಯನ್ನು. ಹಲಸಿನ ಬೀಜದ ರೊಟ್ಟಿಯನ್ನು ಮಾಡ್ತಾ ಇದ್ದೀನಿ ನಾನಿವತ್ತು. ನೀವು ಕೂಡ ಖಂಡಿತ ಮಾಡಿ ನೋಡಿ, ನಿಮ್ಮ ಮನೆಯಲ್ಲೂ ಎಲ್ಲರೂ ಇಷ್ಟಪಡ್ತಾರೆ, ವಯಸ್ಸಾದವರಿಗೂ ಕೂಡ ತಿನ್ಬೋದು. ಯಾಕೆಂದರೆ ತುಂಬ ಸಾಫ್ಟಾಗಿ ಕೂಡ ಆಗುತ್ತೆ, ಕಡಿಮೆ ಸಾಮಗ್ರಿ ಕೂಡ ಸಾಕಾಗುತ್ತೆ. ಈ ಥರ ನಾವು ಹಲಸಿನ ಬೀಜದಿಂದ ಆರೋಗ್ಯಕರವಾದ ಅಡುಗೆಗಳನ್ನು ಮಾಡೋಣ. ಹಾಗೆ ಇನ್ನು ಮುಂದೆ ಕೂಡ ನಾನು ಹೇಳಿದೆ ಅಲ್ವಾ, ಹಲಸಿನ ಬೀಜದಿಂದ ತುಂಬ ವೆರೈಟಿ ಅಡುಗೆಗಳನ್ನು ಮಾಡೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಕ್ಕೂ ಮೊದಲು ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದಕ್ಕೆ ಮರಿಬೇಡಿ. ಬನ್ನಿ, ಇವಾಗ ಹಲಸಿನ ಬೀಜನ ಏನು ಮಾಡೋದು ಅಂತ ನಾನು ಹೇಳ್ತೀನಿ.
ನೋಡಿ, ಇವಾಗ ನಾನೇ ಹಲಸಿನ ಬೀಜವನ್ನು ಸ್ವಲ್ಪ ಜಜ್ಜಿಕೊಂಡು ಮೇಲ್ಗಡೆ ಇರುವಂಥ ಬಿಳಿ ಸಿಪ್ಪೆಯನ್ನು ತೆಕ್ಕೋತಾ ಇದ್ದೀನಿ. ಮೇಲ್ಗಡೆ ಇರುವಂಥ ಬಿಳಿ ಸಿಪ್ಪೆ ಅಷ್ಟೇ ತೆಕ್ಕೊಂಡ್ರೆ ಸಾಕು, ಒಳಗಡೆ ಕಂದು ಬಣ್ಣದ ಸಿಪ್ಪೆಯನ್ನು ತೆಗೆಯುವಂಥ ಅವಶ್ಯಕತೆ ಇರಲ್ಲ. ನೋಡಿ, ನಾನೊಂದು ಹತ್ತರಿಂದ ಹನ್ನೆರಡು ಬೀಜಗಳನ್ನು ನಾನು ಸಿಪ್ಪೆಯನ್ನು ತೆಕ್ಕೋತಾ ಇದ್ದೀನಿ. ಇದು ಸ್ವಲ್ಪ ದೊಡ್ಡದಾಗಿದೆ ಹಲಸಿನ ಬೀಜ, ಅದಕ್ಕೋಸ್ಕರ ಒಂದು ಹನ್ನೆರಡು ಸಾಕಾಗುತ್ತೆ. ಇದರಿಂದ ನಾವು ನಾಲ್ಕು ಮಂದಿಗೆ ಬೆಳಗಿನ ತಿಂಡಿಗೆ ಈ ಹಲಸಿನ ಬೀಜದ ರೊಟ್ಟಿಯನ್ನು ಮಾಡ್ಬೋದು. ನೀವು ಎಷ್ಟು ಮಾಡ್ತೀರೋ ಆ ಕ್ವಾಂಟಿಟಿನಲ್ಲಿ ನೀವು ಹಲಸಿನ ಬೀಜಗಳನ್ನು ಸಿಪ್ಪೆಯನ್ನು ತೆಕ್ಕೊಳ್ಳಿ. ಬೀಜನ ತೆಕ್ಕೊಂಡ ನಂತರ ಇದನ್ನು ಬೇಯಿಸ್ಕೊಳ್ಳೋದು.
ಇವಾಗ ನೋಡಿ, ಹಲಸಿನ ಬೀಜವನ್ನು ಸಿಪ್ಪೆ ತೆಕ್ಕೊಂಡಾಯ್ತಲ್ವ. ಇವಾಗ ಸಿಪ್ಪೆ ತೆಕ್ಕೊಂಡ ನಂತರ ನಾನು ಇದಕ್ಕೆ ನೀರನ್ನು ಹಾಕಿ ಈ ಹಲಸಿನ ಬೀಜವನ್ನು ಬೇಯಿಸ್ಕೊಳ್ತೀನಿ. ಕುಕ್ಕರ್ನಲ್ಲೇ ಬೇಯಿಸ್ಕೊಳ್ಬೇಕು, ಯಾಕೆಂದರೆ ನಮಗಿದು ತುಂಬ ಮೆತ್ತಗೆ ಬೇಯಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಇವಾಗ ಇದನ್ನು ಬೇಯಿಸ್ಕೊಳ್ತೀನಿ. ಬೇಯಿಸಿದ ನಂತರ ಏನು ಮಾಡೋದು ಅಂತ ಹೇಳ್ತೀನಿ.
ಇವಾಗ ನಾನು ಮಿಕ್ಸಿ ಜಾರಿಗೆ ಸ್ವಲ್ಪ ಶುಂಠಿ ಹಾಗೆ ಜೀರಿಗೆ ಇದನ್ನು ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಯಾಕೆಂದರೆ ಹಲಸಿನ ಬೇಳೆ ಗ್ಯಾಸ್ ಆಗುತ್ತೆ, ಅದಕ್ಕೋಸ್ಕರ. ನೋಡಿ, ಹಾಗೆ ಹಲಸಿನ ಬೇಳೆ ಕೂಡ ಚೆನ್ನಾಗಿ ಬೆಂದು ತಣ್ಣಗಾಗಿದೆ. ಇವಾಗ ನೋಡಿ, ನಾನು ಮೇಲ್ಗಡೆ ಸಿಪ್ಪೆಯನ್ನು ತೆಗಿತಾ ಇಲ್ಲ, ಅದರ ಸಮೇತನೇ ನಾನು ಮಿಕ್ಸಿ ಜಾರಿಗೆ ಹಲಸಿನ ಬೀಜವನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಹಾಗೆ ನೀವು ಇಂಗನ್ನು ಕೂಡ ಸ್ವಲ್ಪ ಹಾಕ್ಕೊಳ್ಳಿ. ಜೀರಿಗೆ ಮತ್ತು ಶುಂಠಿ ಇಂಗು ಈ ಮೂರನ್ನು ಹಾಕ್ಕೊಳ್ಳೇಬೇಕು. ಬೆಳ್ಳುಳ್ಳಿಯನ್ನು ಬೇಕಾದರೂ ಹಾಕ್ಕೋಬೋದು, ನಾನಿಲ್ಲಿ ಹಾಕ್ಕೊಂಡಿಲ್ಲ ಬೆಳ್ಳುಳ್ಳಿಯನ್ನು. ಹಾಗೆ ಸ್ವಲ್ಪ ನೀರನ್ನು ಕೂಡ ಹಾಕಿ ನಾವು ಈ ಹಲಸಿನ ಬೇಳೆನ ಈ ಥರ ನಾವು ಪೇಸ್ಟ್ ಥರ ಮಾಡ್ಕೋಬೇಕು. ಹಾಗೆ ನಾನಿಲ್ಲಿ ಚಾಪರ್ನಲ್ಲಿ ಈರುಳ್ಳಿ ಮತ್ತು ಸ್ವಲ್ಪ ಕ್ಯಾರೆಟನ್ನು ಕೂಡ ಹಾಕಿ ನಾನು ಚಾಪ್ ಮಾಡಿಕೊಂಡೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿಣವನ್ನು ಕೂಡ ಹಾಕಿದ್ದೀನಿ. ನೀವು ಬೇಕಿದ್ದರೆ ಹಸಿಮೆಣಸನ್ನು ಕೂಡ ನೀವು ಈ ಹಲಸಿನ ಬೀಜವನ್ನು ರುಬ್ಬೋ ಹೊತ್ತಿಗೆ ರುಬ್ಕೊಳ್ಬೋದು.
ಇಲ್ಲ ಅಂದರೆ ಸ್ವಲ್ಪ ಕೆಂಪು ಮೆಣಸಿನ ಪುಡಿಯನ್ನಾದರೂ ಹಾಕ್ಕೋಬೋದು. ನಾನು ಇವತ್ತಿಲ್ಲಿ ಖಾರವನ್ನು ಹಾಕದೇನೆ ಮಾಡಿದ್ದೀನಿ, ಅದಕ್ಕೋಸ್ಕರ ನಾನು ಹಾಗೆ ಪ್ಲೇನಾಗಿ ಮಾಡಿದೆ. ನೋಡಿ, ಈ ಥರ ಇವಾಗ ನಾನು ಅಕ್ಕಿ ಹಿಟ್ಟನ್ನು ಹಾಕಿ ರೊಟ್ಟಿ ಹಿಟ್ಟಿನ ಹದಕ್ಕೆ ನಾನು ಕಲಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕರಿಬೇವನ್ನು ಕೂಡ ನಾನು ಹೆಚ್ಚಿಬಿಟ್ಟು ಈ ಹಿಟ್ಟಿನ ಜೊತೆಗೆ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ತುಂಬ ಗಟ್ಟಿಯನ್ನು ಮಾಡ್ಕೋಬಾರ್ದು. ನಾವು ಬಾಳೆ ಎಲೆಯಲ್ಲಿ ಅಥವಾ ಈ ಬಟರ್ ಪೇಪರ್ ಮೇಲೆ ನಾವು ನಾವು ಕೈಯಿಂದನೇ ತಟ್ಟಬೇಕು. ಆ ಹದಕ್ಕೆ ನಾವು ಹಿಟ್ಟನ್ನು ಕಲಿಸ್ಕೊಳ್ಬೇಕಾಗತ್ತೆ. ಈರುಳ್ಳಿ ಅಷ್ಟೇ ಅಲ್ಲ, ನೀವು ಯಾವುದೇ ಸೊಪ್ಪು ತರಕಾರಿಯನ್ನು ಕೂಡ ನೀವು ಹಾಕ್ಕೊಳ್ಬೋದು. ಹಾಗೆ ಈ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೊಂಡಿದ್ದೀನಲ್ಲ, ಇದರಿಂದ ಕೂಡ ನಾವು ಈ ಈ ಹಲಸಿನ ಬೀಜದ ವಡೆಯನ್ನು ಕೂಡ ಮಾಡ್ಬೋದು. ನಿಮಗೆ ಮಕ್ಕಳಿಗೆಲ್ಲ ಬೆಳಗ್ಗೆ ಇಷ್ಟ ಆಗುತ್ತೆ ಈ ತರಹ ವಡೆಗಳೆಲ್ಲ ಅಂತಾದರೆ ಬೆಳಗಿನ ತಿಂಡಿಗೆ ಅಥವಾ ಸಾಯಂಕಾಲ ಸ್ನ್ಯಾಕ್ಸಿಗೆ ಕೂಡ ಮಾಡಿಕೊಡ್ಬೋದು ಮಕ್ಕಳಿಗೆಲ್ಲ. ದೊಡ್ಡವರಿಗಾದರೆ ಈ ಥರ ನೀವು ಈ ರೊಟ್ಟಿಯನ್ನು ಕೂಡ ಮಾಡ್ಬೋದು. ಎರಡೂ ತರಹನೂ ಒಂದೇ ಹಿಟ್ಟಿನಿಂದ ಮಾಡಲಿಕ್ಕಾಗತ್ತೆ. ನೋಡಿ, ಇವಾಗ ನಾನು ಇದನ್ನು ಬಟರ್ ಪೇಪರ್ ಮೇಲೆ ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡು ಈ ಹಿಟ್ಟನ್ನು ತಟ್ತಾ ಇದ್ದೀನಿ. ಎಷ್ಟು ತೆಳ್ಳಗೆ ಬೇಕಾದ್ರೂ ಇದು ತಟ್ಟೋದಕ್ಕೆ ಆಗುತ್ತೆ. ನೋಡಿ, ಎಷ್ಟು ಸಾಫ್ಟಾಗಿ ಕೂಡ ಬರುತ್ತೆ ಅಂತ ನೀವು ನೋಡ್ಬೋದು. ನಿಮಗೆ ಯಾವುದೇ ಮಸಾಲೆ ಇಷ್ಟ ಆದ್ರೂ ಕೂಡ ಮಸಾಲೆ ಹಾಕ್ಕೊಳ್ಬೋದು, ಖಾರ ಹಾಕ್ಕೊಳ್ಬೋದು. ಹಾಗೆ ಸೊಪ್ಪುಗಳಂದೇ ಅಲ್ವ, ಯಾವ ಸೊಪ್ಪು ನಿಮಗೆ ಇಷ್ಟ ಆಗುತ್ತೋ ಆ ಸೊಪ್ಪು ತರಕಾರಿಗಳನ್ನು ಹಾಕ್ಕೊಳ್ಬೋದು. ಒಟ್ಟಿನಲ್ಲಿ ಯಾವ ರೀತಿ ನಮಗೆ ಹೆಲ್ದಿ ವರ್ಷನಲ್ಲಿ ಬೇಕೋ ಆ ಥರ ನಾವು ಮಾಡ್ಕೊಳ್ಬೋದು. ಹಲಸಿನ ಬೀಜದಿಂದ ಮಾಡಿರೋದು ಅಂತ ನೀವು ಹೇಳಿದರೆ ಅಷ್ಟೇ ಗೊತ್ತಾಗುತ್ತೆ, ಇಲ್ಲಾಂದರೆ ಖಂಡಿತ ನಿಮ್ಮ ಮನೆಯಲ್ಲಿ ಯಾರಿಗೂ ಗೊತ್ತೇ ಆಗೋದಿಲ್ಲ. ಅಷ್ಟೊಂದು ಚೆನ್ನಾಗಾಗತ್ತೆ ಈ ರೆಸಿಪಿ. ನಮ್ಮ ಮನೆಯಲ್ಲಂತೂ ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ. ನಾನಂತೂ ಹಲಸಿನ ಬೀಜ ಇದ್ದಾವಾಗೆಲ್ಲ ಈ ರೆಸಿಪಿಯನ್ನು ಮಾಡ್ತಾ ಇರ್ತೀನಿ. ಮತ್ತು ನಾವು ಬೆಳಗ್ಗೆ ಬೇಗನೆ ಕೂಡ ಮಾಡ್ಬೋದು ಇದನ್ನು. ರಾತ್ರಿ ಅಕ್ಕಿ ನೆನೆ ಹಾಕಬೇಕು, ರುಬ್ಕೊಳ್ಬೇಕು ಅನ್ನುವಂತಹ ಕೆಲಸ ಏನೂ ಇರೋದೇ ಇಲ್ಲ ಅಲ್ವಾ. ಮತ್ತೆಲ್ಲ ಮನೆಯಲ್ಲಿರುವಂತಹ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ಮಾಡೋದೇ ಅಷ್ಟೇ ಆಗಿರುತ್ತೆ. ಹಲಸಿನ ಬೀಜ ಒಂದೇ ನಮಗೆ ಇವಾಗ ಮನೆಯಲ್ಲಿ ಇದೆ ಅಂತಾದರೆ ನೋಡಿ ಈ ತರಹ ಬರುತ್ತೆ. ನಾನಿವಾಗ ಸಣ್ಣ ಸಣ್ಣ ವಡೆಗಳನ್ನು ಕೂಡ ಮಾಡಿದೆ, ಹೇಳಿದೆ ಅಲ್ವ, ವಡೆ ಮಾಡೋದಿದ್ರೂ ಈ ಥರ ಬರುತ್ತೆ ಅಂತ. ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡೋದಾಗಿರುತ್ತೆ. ಹಾಗೆಯೇ ಫ್ರೆಂಡ್ಸ್, ಈ ಥರ ನಾನು ಈ ಕರಿಬೇವನ್ನು ಗಾಜಿನ ಬಾಟ್ಲಿನಲ್ಲಿ ಹಾಕಿಟ್ಟಿರ್ತೀನಿ. ನೋಡಿ, ಇದು ಒಂದು ವಾರದ ಮೊದಲಿನ ಕರಿಬೇವು, ಅದು ಎಷ್ಟು ಫ್ರೆಶ್ ಆಗಿದೆ ಅಂತ. ಈ ಥರ ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡಿಟ್ಟರೆ ತುಂಬ ದಿನಗಳ ಕಾಲ ಇದು ಸ್ಟೋರ್ ಮಾ ಚೆನ್ನಾಗೇ ಇರುತ್ತೆ, ಸ್ಟೋರ್ ಮಾಡ್ಬೋದು ನಾವು. ನೋಡಿ, ಇವಾಗ ಎಷ್ಟು ಸಾಫ್ಟಾಗಿ ಬಂದಿದೆ ಈ ರೊಟ್ಟಿ ಅಂತ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಸಾಫ್ಟಾಗಿ ಅಂತ. ಇದಕ್ಕೆ ನೀವು ಹಸಿಮೆಣಸೆಲ್ಲ ಹಾಕ್ಕೊಂಡ್ಬಿಟ್ರಂತೂ ಏನೂ ಬೇಕು ಅಂತ ಇರಲ್ಲ ಸೈಡಿಗೆ. ಈ ಥರ ಈ ಚಟ್ನಿ ಬೇಕು, ಚಟ್ನಿ ಪುಡಿ ಬೇಕು ಅಂತ ಕೂಡ ಇರಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಾವು ಹಲಸಿನ ಬೇಳೆಯಿಂದ ಈ ತರಹ ಈ ರೊಟ್ಟಿಯನ್ನು ಮಾಡ್ಬೋದು ಅಂತ. ಇದ್ರ ಇದ್ರ ಜೊತೆ ಕಾಂಬಿನೇಷನ್ ಆಗಿ ಬೇರೆ ಏನು ಬೇಕು ಅಂತ ಇರಲ್ಲ, ಸ್ವಲ್ಪ ಬೆಣ್ಣೆ ಇದ್ರೂ ನಡೆಯುತ್ತೆ, ತುಂಬ ಚೆನ್ನಾಗಾಗತ್ತೆ. ಮಕ್ಕಳಿಗೆಲ್ಲ ಇಷ್ಟ ಆಗುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಖಂಡಿತ ನೀವು ಕೂಡ ಮಾಡಿ ನೋಡಿ ಯಾವ ರೀತಿ ಬಂತು ಅಂತ ಖಂಡಿತ ನನಗೆ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಬಾಯ್ ಬಾಯ್.